ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ನಿಮಗೆ ಭಾತಿನ ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೀವು ವಾಂಗೀಭಾತ್ ಆದರೂ ಮಾಡ್ಕೋಬೋದು ಅಥವಾ ತರಕಾರಿ ಹಾಕಿ ಮಾಡ್ಬೋದು, ಕ್ಯಾಪ್ಸಿಕಮ್ ಆಲೂಗಡ್ಡೆ ಹಾಕಿ ಸಹ ಮಾಡ್ಬೋದು. ತುಂಬ ಟೇಸ್ಟಾಗಿರುತ್ತೆ, ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲಿಯನ್ನು ಇಟ್ಕೊಂಡು ನಾನಿಲ್ಲಿ ಒಂದೂವರೆ ಚಮಚ ಅಥವಾ ಎರಡು ಚಮಚ ಆಗಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಸೇಮ್ ಈಕ್ವಲ್ ಕ್ವಾಂಟಿಟಿಯಷ್ಟು ಉದ್ದಿನಬೇಳೆಯನ್ನು ಸಹ ಹಾಕ್ತಾಯಿದ್ದೀನಿ. ಈ ಥರ ಭಾತಿನ ಪುಡಿಯನ್ನು ಹುರ್ಕೊಂಡು ನಾವು ಭಾತ್ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ, ಒಳ್ಳೆ ಪರಿಮಳನೂ ಇರುತ್ತೆ. ನೀವು ಭಾತ್ ತಿಂದಾದಮೇಲೆ ಕೈಯಲ್ಲಿ ಘಮ ಹಾಗೇ ಇರುತ್ತೆ ಸ್ನೇಹಿತರೆ, ನಿಮ್ಗೆ ಗೊತ್ತಾಗುತ್ತೆ, ಅದು ಫೀಲ್ ಆಗುತ್ತೆ. ಇಲ್ಲಿ ನೋಡಿರಿ, ಒಂದೆರಡು ಇಂಚಾಗಷ್ಟು ಚಕ್ಕೆಯನ್ನು ತೊಗೊತಾ ಇದ್ದೀನಿ. ಮತ್ತು ಒಂದು ಐದರಿಂದ ಆರು ಲವಂಗ, ಒಂದು ಏಲಕ್ಕಿ ಅಷ್ಟೇ, ಒಂದು ಹಾಕಬೇಕು. ತುಂಬ ಏಲಕ್ಕಿ ಹಾಕಿದ್ರೆ ಅದೇ ಫ್ಲೇವರ್ ಆಗಿಬಿಡುತ್ತೆ. ಚಕ್ಕೆ ಲವಂಗದ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ ಈ ಭಾತಲ್ಲಿ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ನೋಡಿರಿ, ಹೀಗೆ ಇದಕ್ಕೊಂಚೂರು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡ್ಬಿಡೋಣ. ಈಗ ಒಟ್ಟೊಟ್ಟಿಗೆ ಹುರಿಯೋದನ್ನು ತೋರಿಸ್ತಾ ಇದ್ದೀನಿ ನಾನು, ಬೇರೆ ಬೇರೆ ಏನು ಸಪ್ರೇಟಾಗಿ ಹುರಿತಾ ಇಲ್ಲ, ಯಾಕಂದರೆ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ ನಾವು ಭಾತ್ ಪುಡಿ ಮಾಡಿ ಇಟ್ಕೊತೀವಿ ಒಂದು ವಾರಕ್ಕೆ ಹದಿನೈದು ದಿನಕ್ಕೆ ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ನೀವು ಹಾಕ್ಕೋಬೇಕಾಗುತ್ತೆ. ಆವಾಗ ಬೇಕಾದರೆ ನೀವು ಸಪ್ರೇಟಾಗಿ ಹುರ್ಕೋಬೋದು. ಇಲ್ಲಿ ನಾನು ಎರಡು ಚಮಚ ಆಗಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಕಾಲು ಚಮಚದಕ್ಕಿಂತ ಒಂಚೂರು ಜಾಸ್ತಿ ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು ಸ್ನೇಹಿತರೆ. ಹೀಗೆ ಒಂದೊಂದಾಗಿ ಹಾಕ್ಕೊಂಡು ಹಾಕ್ಕೊಂಡು ಹುರಿತಾ ಇದ್ದರೆ ಅದು ಎಲ್ಲನೂ ಚೆನ್ನಾಗಿ ಹುರಿಯುತ್ತೆ, ಏನೂ ತೊಂದರೆ ಇಲ್ಲ. ನೀವು ಬೇಕಾದರೆ ಮಸಾಲೆ ಪದಾರ್ಥಗಳನ್ನು ಫಸ್ಟ್ ಹುರ್ಕೊಂಡು ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆನೂ ಸಹ ಹುರಿಬೋದು. ಇಲ್ಲಿ ನಾನು ಒಂದು ಅರ್ಧ ತುಂಡಾಗಷ್ಟು ಒಣಕೊಬ್ಬರಿಯನ್ನು ತೊಗೊಂಡಿದ್ದೀನಿ, ಅದನ್ನು ಸಹ ಇದರಲ್ಲಿ ಹಾಕ್ಕೊಂಡು ಹುರಿತಾ ಇದ್ದೀನಿ. ನೀವು ಕೊಬ್ಬರಿ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೋಬೋದು, ತುರಿದು ಸಹ ಹಾಕೋಬೋದು. ನಾನಿಲ್ಲಿ ಹೆಚ್ಚಿ ಇಟ್ಕೊಂಡಿರ್ತೀನಿ, ಬೇಗನೆ ದಿಢೀರಂತ ಬೇಕಾಗುತ್ತೆ ಅಂತ ತುರ್ಕೊಂತ ಕೂತ್ಕೊಳ್ಳೋಕ್ಕೂ ಟೈಮ್ ಆಗಲ್ಲ ಒಂದೊಂದು ಸಲ ಅಂತ ಒಂದೊಂದು ಸಲ ತುರಿದು ರೆಡಿ ಇಟ್ಕೊಂಡಿರ್ತೀನಿ. ನೋಡಿರಿ, ಈಗ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ನಾಲ್ಕರಿಂದ ಐದು ಗುಂಟೂರು ಕಾಯನ್ನು ಬಳಸ್ತಾಯಿದ್ದೀನಿ, ಮತ್ತು ಒಂದು ಆರರಿಂದ ಏಳಾಗಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಗುಂಟೂರು ಖಾರಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ ಅಂತ. ಈಗ ಸ್ವಲ್ಪ ಫ್ಲೇವರ್ಗೆ ಇಂಗನ್ನು ಹಾಕ್ತಾಯಿದ್ದೀನಿ. ಹೀಗೆಲ್ಲನೂ ಒಟ್ಟಿಗೆ ಹುರ್ಕೊಂಡ್ಬಿಡೋದು. ಈ ಬಿಸಿಗೇನೆ ಮೆಣಸಿನ್ಕಾಯಿನೂ ಚೆನ್ನಾಗಿ ಗರಿಗರಿಯಾಗಿ ಆಗುತ್ತೆ. ಮತ್ತು ಇಲ್ಲಿ ನಾನು ಒಂದೂವರೆ ಬಟ್ಲಾಗಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಹೀಗೆಲ್ಲ ಒಟ್ಟಿಗೆ ಸೇರಿಸಿ ಇವಾಗ ಹುರ್ಕೊಂಡ್ಬಿಡೋಣಂತೆ. ಈಗ ಮೆಣಸಿನ್ಕಾಯಿ ಜೊತೆಗೆ ಧನಿಯಾ ಎಲ್ಲ ಹುರಿಯೋದ್ರಿಂದ ಮೆಣಸಿನ್ಕಾಯಿ ಘಾಟು ಸಹ ಆಗೋದಿಲ್ಲ. ಒಂದು ಆರರಿಂದ ಏಳು ಎಲೆ ಆಗಷ್ಟು ಕರ್ಬೇವಿನ ಸೊಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಪರಿಮಳ ಚೆನ್ನಾಗಿರುತ್ತೆ ಪುಡಿದು ಅಂತ ಅಷ್ಟೇ.
ನೋಡಿ, ಹೀಗೆಲ್ಲನೂ ಒಟ್ಟಿಗೆ ಬಿಸಿ ಮಾಡ್ಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋಣ. ಇದೊಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಪೌಡರ್ ಮಾಡಿ ಎತ್ತಿಟ್ಕೊಳ್ಳೋದು. ನಾನೀಗ ಪೌಡರ್ ಮಾಡಿ ಭಾತು ಸಹ ಮಾಡ್ತಾಯಿದ್ದೀನಿ, ಹಾಗಾಗಿ ಅದನ್ನು ಸಹ ನಿಮಗೆ ತೋರಿಸ್ತೀನಂತೆ. ಈಗ ನೋಡಿರಿ, ಫಸ್ಟು ಒಣಮೆಣ್ಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟೆ. ಯಾಕಂದರೆ ಒಣಕೊಬ್ಬರಿ ಎಲ್ಲ ಸೇರಿಸ್ಬಿಟ್ರೆ ಒಂದೊಂದು ಸಲ ಮೆಣಸಿನ್ಕಾಯಿ ನುರಿಯೋದಿಲ್ಲ ಅಂತ. ಹಾಗಾಗಿ ಆಮೇಲೆ ಮಿಕ್ಕಿದೆಲ್ಲ ಪದಾರ್ಥಗಳನ್ನ ಹಾಕಿ ನೋಡಿರಿ, ಪೌಡರ್ ತುಂಬ ಚೆನ್ನಾಗಿ ಘಮ ಘಮ ಅಂತ ಇದೆ. ಟ್ರೈ ಮಾಡಿರಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಒಂದೆರಡು ಚಮಚ ಆಗಷ್ಟು. ಮತ್ತು ಸಾಸಿವೆ ಒಂದು ಚಮಚ ಆಗಷ್ಟು, ಜೀರಿಗೆ, ಹಾಗೆಯೇ ಕಡಲೆ ಬೀಜವನ್ನು ಹಾಕಬೇಕು. ಭಾತ್ಗಳಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಸ್ವಲ್ಪ ಕಡಲೆ ಬೀಜ, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಒಂದು ಸ್ವಲ್ಪ ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಭಾತ್ಗಾಗಲಿ ಅಥವಾ ಪುಳಿಯೋಗರೆಗಾಗಲಿ ಅದೇ ಟೇಸ್ಟ್ ಕೊಡೋದು. ಇಲ್ಲಿ ನಾನು ಕಡಲೆ ಬೀಜ ಹಾಕಿದ್ದೀನಿ. ಮತ್ತು ಈಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡೆರಡು ಚಮಚದಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣಂತೆ. ನೀವು ಭಾತಿಗೆ ಒಂಚೂರು ತುಪ್ಪವನ್ನು ಸಹ ಸೇರಿಸ್ಕೋಬೋದು. ನಾನು ಆಮೇಲೆ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ. ಈಗ ಒಂದು ಸ್ವಲ್ಪ ಅರಿಶಿನವನ್ನು ಹಾಕಿದ್ದೀನಿ. ಹೀಗೆಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಒಳ್ಳೆ ಗೋಲ್ಡನ್ ಕಲರ್ ಆಗಬೇಕು. ಇವಾಗ ನಾನು ಒಂದು ಸ್ವಲ್ಪ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು, ನಾನಿಲ್ಲಿ ಯಾವ ತರಕಾರಿಯನ್ನು ಬಳಸ್ತಾ ಇದ್ದೀನಿ ಅಂತಂದರೆ ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ ಎರಡನ್ನು ಬಳಸ್ತಾ ಇದ್ದೀನಿ. ಆಲೂಗಡ್ಡೆ ಕ್ಯಾಪ್ಸಿಕಮ್ ಭಾತು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಹಾಗಾಗಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಈರುಳ್ಳಿ ತಿನ್ನೋರು ಈರುಳ್ಳಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಬದನೆಕಾಯಿ ತಿನ್ನೋರು ಬದನೆಕಾಯಿ ಸಹ ಹಾಕ್ಕೊಂಡು ಭಾತನ್ನು ಕಲಿಸ್ಕೋಬೋದು. ವಾಂಗೀಭಾತ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅದನ್ನು. ಸ್ವಲ್ಪ ನೀರು ಚುಮುಕ್ಸ್ಬಿಟ್ಟು ಹೀಗೆ ಮುಚ್ಚಿಟ್ಬಿಟ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಆಲೂಗಡ್ಡೆ ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ ಸ್ನೇಹಿತರೆ, ಬೇಗನೆ ಬೇಯುತ್ತೆ. ಮತ್ತು ಕ್ಯಾಪ್ಸಿಕಮ್ಮು ತುಂಬ ಬೇಯಿಸ್ಕೋಬಾರ್ದು ನಾವು, ಸ್ವಲ್ಪ ಕ್ರಂಚಿಯಾಗಿಯೇ ಕುರು ಕುರು ಅಂತ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಕ್ಯಾಪ್ಸಿಕಮ್ಮು. ಹಾಗಾಗಿ ಆಲೂಗಡ್ಡೆ ಮಾತ್ರ ಬೆಂದರೆ ಸಾಕು. ಇವಾಗ ನೋಡಿಸ್ತೀನಿ ನಿಮಗೆ. ಹೀಗೆ ನೋಡಿದ್ರೆ ನಮಗೆ ಬೆಂದಿರೋದು ಗೊತ್ತಾಗುತ್ತೆ ನೋಡಿರಿ. ಹೀಗೆ ಇಷ್ಟು ಸಾಕು, ಇಷ್ಟು ಬೆಂದರೆ ಸಾಕು, ತುಂಬ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಉಪ್ಪನ್ನು ಹಾಕೋಣ ಒಂಚೂರು, ಅಂದರೆ ಹೋಳುಗಳಿಗೆ ಒಂಚೂರು ಉಪ್ಪು ಹಿಡೀಲಿ ಅಂತ ಹಾಕ್ತಾಯಿದ್ದೀನಿ. ಇದು ಅನ್ನಕ್ಕೆ ಹಾಕ್ತಾಯಿರೋ ಉಪ್ಪಲ್ಲ, ಬರೀ ಹೋಳಿಗಷ್ಟೇ. ಈಗ ನಾನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ ಭಾತಿನ ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ನೋಡಿಕೊಂಡು ಅನ್ನ ಎಷ್ಟಿದೆ, ನೀವು ಎಷ್ಟು ಕಲಿಸ್ಕೊತೀರಾ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೆ, ಹಾಗಾಗಿ ಒಂದು ಏಳರಿಂದ ಎಂಟು ಸ್ಪೂನು ಪುಡಿಯನ್ನು ಹಾಕಿದ್ದೀನಿ. ನೀವು ಖಾರಕ್ಕೆ ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ಹಾಕ್ಬೋದು. ಇದೇನು ಹುರಿಯೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಆ ಬಿಸಿಗೇ ಇದೊಂಚೂರು ಫ್ರೈ ಆದರೆ ಸಾಕು, ಯಾಕಂದರೆ ಎಲ್ಲ ಹುರಿದು ನಾವು ಪುಡಿ ಮಾಡಿದ್ವಲ್ಲ ಅದಕ್ಕೋಸ್ಕರ. ಈಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಅನ್ನವನ್ನು ಸ್ವಲ್ಪ ಉದುರುದ್ರಾಗೆ ಮಾಡ್ಕೋಬೇಕು. ತುಂಬ ಮುದ್ದೆ ಮುದ್ದೆ ಮಾಡಿಕೊಂಡ್ರೆ ಮತ್ತೆ ನೀವು ಕಲಸೋದ್ರಲ್ಲಿ ಇನ್ನೂ ಮುದ್ದೆ ಆಗುತ್ತೆ ಅನ್ನ. ಹಾಗಾಗಿ ಒಂದು ಸ್ವಲ್ಪ ಉದುರುದ್ರಾಗಿ ಅನ್ನವನ್ನು ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಇವಾಗ ನಾವು ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಅನ್ನಕ್ಕೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರ. ಹೋಳುಗಳಿಗೆ ಯಾಕೆ ಹಾಕಿದ್ದೀನಿ ಅಂತಂದರೆ ಸ್ವಲ್ಪ ಕಾಯಿ ಒಂಚೂರು ಉಪ್ಪು ಹಿಡಿದ್ರೆ ಟೇಸ್ಟಾಗಿರುತ್ತೆ ತಿನ್ನೋದಕ್ಕೆ ಅಂತ. ಇವಾಗ ನಾನು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಕೆಲವೊಬ್ಬರು ಒಗ್ಗರಣೆಯಲ್ಲೇ ಹಾಕ್ತಾರೆ, ಹಾಕ್ಬೋದು. ನಾನಿಲ್ಲಿ ಅನ್ನದ ಮೇಲೆ ಹಾಕಿ ಕಲಿಸ್ತೀನಿ, ಅದೊಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿರಿ, ಹೀಗೆ ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಒಗ್ಗರಣೆ ಎಲ್ಲ ಅನ್ನಕ್ಕೆ ಹಿಡಿಬೇಕು. ಹಾಗೆ ಚೆನ್ನಾಗಿ ಭಾತನ್ನು ಕಲಿಸ್ಕೊಂಡ್ಬಿಡೋಣ. ಮಕ್ಕಳಿಗೆ ಬಾಕ್ಸ್ಗಳಿಗೆ, ಲಂಚ್ ಬಾಕ್ಸ್ಗಳಿಗೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬ ಫ್ಲೇವರು, ಒಳ್ಳೆ ಪರಿಮಳ ಘಮ್ ಅಂತ ಇದೆ, ತುಂಬ ಚೆನ್ನಾಗಿದೆ. ನೀವು ಎಲ್ಲ ಟ್ರೈ ಮಾಡಿರಿ. ಆಲೂಗಡ್ಡೆ ಕ್ಯಾಪ್ಸಿಕಮ್ ಭಾತು ಹೇಗೆ ಬಂತು ಅಂತ ನನಗೂ ತಿಳಿಸೋದು ಮರಿಬೇಡಿ. ಮತ್ತು ಒಳ್ಳೆಯ ಅಡುಗೆ ಒಟ್ಟಿಗೆ ನಿಮ್ಮ ಜೊತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.